ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪವಿತ್ರ ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದರೆ ಅವ್ರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಮೂರನೇ ಕಣ್ಣು ಜಾಗೃತಿ ಆದರೆ ಬೇರೆಯವರ ಮನಸ್ಸನ್ನು ಓದಲು ಸಾಧ್ಯನಾ ಮತ್ತು ಅವರನ್ನು ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯನಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದ್ರೆ, ಮೂರನೇ ಕಣ್ಣು ಅಂದರೆ ಆಜ್ಞಾಚಕ್ರ. ಇದು ತ್ರಿಕಾಲ ದರ್ಶಿತ್ವ, ತ್ರಿಕಾಲ ಶ್ರವಣತ್ವ ಮತ್ತು ತ್ರಿಕಾಲ ಸ್ಥಿತಿಯನ್ನು ಕೂಡ ಉಪಸ್ಥಿತಲ್ಲಿದ್ದು ಗಮನಿಸ್ತಕ್ಕಂತಹ ಶಕ್ತಿಯನ್ನ ನೀಡುತ್ತೆ. ದೇಹಗಳು, ಆತ್ಮಗಳು, ಸೂಕ್ಷ್ಮ ಶಕ್ತಿಗಳು, ಸೂಕ್ಷ್ಮತೆ, ಅತಿ ಸೂಕ್ಷ್ಮತೆ, ಅತಿಯಾದಂತಹ ಸೂಕ್ಷ್ಮತೆ ಮತ್ತು ಗಾತ್ರತೆ, ದೊಡ್ಡ ಗಾತ್ರತೆ ಮತ್ತು ಅತಿಯಾದಂತಹ ದೊಡ್ಡ ಗಾತ್ರತೆಯನ್ನು ಕೂಡ ಏಕಕಾಲದಲ್ಲಿ ಸ್ಪರ್ಶಿಸುವ, ಏಕಕಾಲದಲ್ಲಿ ದರ್ಶಿಸುವ, ಏಕಕಾಲದಲ್ಲಿ ಕಾಣುವ, ಆಚರಣೆಯನ್ನು ಮಾಡುವ ಎಲ್ಲ ಅಂಶಗಳನ್ನು ಕೂಡ ಈ ಶಕ್ತಿ ಹೊಂದಿರುತ್ತೆ. ಅದಕ್ಕೆ ಆಜ್ಞಾಚಕ್ರದ ಜಾಗೃತಿ ಅಂತ ನಾವು ಕರಿತೇವೆ. ಈ ರೀತಿಯಾದಂತಹ ಪಕ್ಷದಲ್ಲಿ ಆಜ್ಞಾಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಆ ಜಾಗೃತಿ ಆದಾಗ ಕನಿಷ್ಠ ಒಂದು 5ರಿಂದ 6 ಸಿದ್ಧಿಗಳಾದರೂ ಕೂಡ ಅವಶ್ಯವಾಗಿ ಒಂದೊಂದು ಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ 6 ಶಕ್ತಿಗಳಾದರೂ 6 ಸಿದ್ಧಿಗಳಾದರೂ ಕೂಡ ಜೀವಕ್ಕೆ ಪ್ರಾಪ್ತಿಯಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಯಾರಿಗೆ ಮೂಲಾಧಾರ ಚಕ್ರ ಜಾಗೃತಿಯಾಗಿರುತ್ತೆ, ಅನಾಹತ ಚಕ್ರ ಜಾಗೃತಿಯಾಗಿರುತ್ತೆ, ಇಂತಹವರು ಅದರ ಜೊತೆಗೆ ವಿಶುದ್ಧಿ ಚಕ್ರ ಜಾಗೃತಿಯಾಗಿರುತ್ತೆ, ಮನುಷ್ಯನನ್ನ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇರುತ್ತೆ. ಅದರಲ್ಲಿ ಮಿಗಿಲಾದಂತಹ ಒಂದು ಸ್ಟೇಜ್ ಅಂದರೆ ಅದು 6ನೇ ಚಕ್ರ ಆಜ್ಞಾಚಕ್ರ ಆಗಿರುತ್ತೆ. ಹಾಗಾಗಿ ಆಜ್ಞಾಚಕ್ರ ಆಗಿದ್ದಂತಹ ಸಂದರ್ಭದಲ್ಲಿ ಆ ಜೀವ ಸಮಸ್ತ ಕುಲಕ್ಕೂ ಕೂಡ ವಾಯು ಹೇಗೆ ಸಮಾನಾಂತರವಾಗಿ ಹರಡಿ ಯಾರಿಗೂ ಕೂಡ ತಾರತಮ್ಯವನ್ನು ಮಾಡೋದಿಲ್ಲ, ಸೂರ್ಯದೇವನ ಬೆಳಕು ಹೇಗೆ ಎಲ್ಲ ಕಡೆ ಹರಡಿ ಯಾರಿಗೂ ಕೂಡ ತಾರತಮ್ಯವನ್ನು ಮಾಡದೆ ಬೆಳಕನ್ನು ನೀಡುತ್ತೆ, ಹೇಗೆ ಭೂಮಾತೆ ಎಲ್ಲರಿಗೂ ಕೂಡ ಆಶ್ರಯವನ್ನು ನೀಡಿದ್ದಾಳೆ, ಆಕಾಶ ಎಲ್ಲರಿಗೂ ಕೂಡ ಸಮಾನ ರೀತಿಯಾಗಿದೆ, ಹಾಗೆ ಅಗ್ನಿತತ್ವ ಎಂಬತಕ್ಕಂಥದ್ದು ಕೂಡ ಹೇಗೆ ಸಮಾನ ರೀತಿಯಲ್ಲಿ ಪ್ರಾಪ್ತಿಯಾಗುತ್ತೆ, ಹಾಗೆ ಜಲತತ್ವವು ಕೂಡ ಸಮಾನ ರೀತಿಯಲ್ಲಿ ಪ್ರಾಪ್ತಿಯಾಗುತ್ತೆ. ಅದೇ ರೀತಿಯಾಗಿ 6ನೇ ಚಕ್ರ 3ನೇ ಕಣ್ಣು ತೆರೆದಿರ್ತಕ್ಕಂತಹ ಜೀವ ಸಮಸ್ತದಲ್ಲೂ ಕೂಡ ಸಕಾರಾತ್ಮಕದಿಂದ ಇರ್ತಕ್ಕಂಥದ್ದು. ಹಾಗಿದ್ದಾಗ ಯಾವ ಜೀವ ಈ ಒಂದು ಸೃಷ್ಟಿಯ ವಿಚಾರಗಳಿಗೆ ತದ್ವಿರುದ್ಧವಾಗಿ ನಡೆಯುತ್ತೋ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯರನ್ನ ಒಂದು ರೀತಿಯಾಗಿ ಬಂಧನಕ್ಕೆ ಒಳಪಡಿಸಲು ವಶೀಕರಣ ಮಾಡ್ಕೊಳ್ತಕ್ಕಂಥದ್ದು ಅಥವಾ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಸಾಧ್ಯ ಇರುತ್ತೆ. ಆದರೆ ಇಲ್ಲಿ ಜೀವಗಳಿಗೆ ಸಂಬಂಧಪಟ್ಟಂತೆ ವಶೀಕರಣದ ಬಗ್ಗೆ ಹೇಳಿರ್ತಕ್ಕಂಥದ್ದು, ಅವರ ಮಿದುಳನ್ನು ಓದಲಿಕ್ಕೆ ಸಾಧ್ಯನಾ, ವಶಕ್ಕೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯನಾ? ಈ ಮೂರನೇ ಕಣ್ಣು ಜಾಗೃತಿ ಆಗೋದೇ ಸಕಾರಾತ್ಮಕತೆಯ ಕಾರಣದಿಂದ, ಸಕಾರಾತ್ಮಕ ಸ್ಥಿತಿಯ ಕಾರಣದಿಂದ. ಹಾಗಾಗಿ ಮಿದುಳನ್ನು ಓದೋದಕ್ಕೂ ಸಾಧ್ಯ ಇದೆ, ಹಾಗೆ ವಶಕ್ಕೂ ತೆಗೆದುಕೊಳ್ಳಲು ಸಾಧ್ಯ ಇದೆ. ಈ ಒಂದು ಮನುಷ್ಯನ ಸ್ಥಿತಿಗೆ ಸಂಬಂಧಪಟ್ಟಂತೆ ಯಾರನ್ನಾದರೂ ಕೂಡ ಓದಲು ಸಾಧ್ಯ, ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯ. ಆದರೆ ಉದ್ದೇಶ ದುರುದ್ದೇಶ ಇದ್ದಂತಹ ಪಕ್ಷದಲ್ಲಿ ಶಕ್ತಿಗಳು ಕಾರ್ಯವನ್ನು ಮಾಡೋದಿಲ್ಲ. ಸದುದ್ದೇಶ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ಕಾರ್ಯಗಳು ನಡೀತಾವೆ. ಹಾಗಾಗಿ ಒಬ್ಬ ಮನುಷ್ಯನ ಮಿದುಳನ್ನು ಕೂಡ ಓದಲು ಸಾಧ್ಯವಿದೆ, ನಿಯಂತ್ರಣಕ್ಕೂ ತೆಗೆದುಕೊಳ್ಳಲು ಸಾಧ್ಯವಿದೆ. ಆ ದೇಹಗಳು ಪ್ರಾಣಿಯ ಮನುಷ್ಯನಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಸಸ್ಯಕಾಶಿ ಆಗಿರ್ಬೋದು, ವನಕಾಶಿ ಆಗಿರ್ಬೋದು, ಆತ್ಮಸ್ವರೂಪ ಆಗಿರ್ಬೋದು, ಭೌತಿಕ ಸ್ವರೂಪ ಆಗಿರ್ಬೋದು, ಯಾವುದನ್ನೂ ಕೂಡ ಕಣ್ಣಿಗೆ ಕಂಡರು, ಕಾಣದಿದ್ದರು, ದೂರ ಇದ್ದರು, ಹತ್ತಿರವಿದ್ದರು, ಗೋಚರವಿದ್ದರು, ಅಗೋಚರವಿದ್ದರೂ ಕೂಡ ಓದಬಹುದು ಮತ್ತು ವಶಕ್ಕೆ ತೆಗೆದುಕೊಳ್ಳಬಹುದು. ಅಂತಹ ಸಂದರ್ಭದಲ್ಲಿ ಗಮನಿಸ್ತಕ್ಕಂಥ ಅಂಶ ವಿಶೇಷವಾಗಿ ಅತಿ ಜಾಗೃತಿಯಾಗಿರ್ತಕ್ಕಂತಹ ಮಾನವ, ಈ ಮಾನವನನ್ನು ಓದಲು ಮತ್ತು ಮಿದುಳನ್ನು ವಶಕ್ಕೆ ತೆಗೆದುಕೊಳ್ಳಲು ಯಾವಾಗ ಜೀವ ಒಂದು ರೀತಿಯಾದಂತಹ ವಶೀಕರಣದ ಸ್ಥಿತಿಗೆ ಬರಬೇಕಂದ್ರೆ ಆ ಜೀವ ಅತಿರೇಕವಾದಂಥ ಕಾರ್ಯವನ್ನು ಮಾಡದೆ, ಅತಿಯಾದಂಥ ಕಾರ್ಯವನ್ನು ಮಾಡದೆ, ಅತಿಯಾದಂಥ ಆಲೋಚನೆಯಲ್ಲಿಲ್ಲದೆ, ಅತಿಯಾದಂಥ ವಿಚಾರಗಳಲ್ಲಿಲ್ಲದೆ, ಅತಿಯಾದಂಥ ಕಾರ್ಯಗಳಿಲ್ಲದೆ, ಅತಿಯಾದಂಥ ಉದ್ದೇಶವಿಲ್ಲದೆ, ಅತಿಯಾದಂಥ ಶಕ್ತಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಮಿಗಿಲಾಗಿ ಇರ್ತಕ್ಕಂತಹ ಯಾವುದು ಆಧ್ಯಾತ್ಮಿಕ ಶಕ್ತಿಯೋ ಅಥವಾ ಅನ್ಯ ಶಕ್ತಿಯನ್ನು ಪಡೆದಿರ್ತಕ್ಕಂತಹ ಶಕ್ತಿಯೋ ಈ ಆಜ್ಞಾಚಕ್ರದ ಜಾಗೃತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆ ಜೀವವನ್ನು ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ಯಾವಾಗ ಜೀವ ವಿಚಲಿತದಿಂದಿರುತ್ತೆ, ಅವಿವೇಕದಿಂದಿರುತ್ತೆ, ದುಷ್ಟತನದಿಂದಿರುತ್ತೆ, ಅನಾರೋಗ್ಯ ಸ್ಥಿತಿಯಲ್ಲಿರುತ್ತೆ, ಹಾನಿಕಾರಕ ಸ್ಥಿತಿಯಲ್ಲಿರುತ್ತೆ, ಅಂಥ ಜೀವಗಳನ್ನು ಕೂಡ ಓದಲು ಸಾಧ್ಯ ಮತ್ತು ನಿಯಂತ್ರಣಗೊಳಿಸಲು ಸಾಧ್ಯ ಆಗುತ್ತೆ. ಆದರೆ ಅದೇ ರೀತಿಯಾದಂಥ ಅತಿರೇಕ, ಹಾನಿಕಾರಕವಾಗಿ ಅತಿರೇಕವಾಗಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ವಶಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಗಿರುತ್ತೆ, ಸಾಧ್ಯವಾಗುವುದಿಲ್ಲ, ಸಾಧ್ಯವಾಗಿರುತ್ತೆಲ್ಲ, ಸಾಧ್ಯವಾಗುವುದಿಲ್ಲ. ಗಮನಿಸಿ, ಯಾವುದೇ ರೀತಿಯಾದಂಥ ಒಂದು ಹಾವನ್ನು ಹಿಡಿಯಲು ಕೂಡ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅಂಥ ಸಂದರ್ಭದಲ್ಲಿ ಅದು ಸರಾಗವಾಗಿ ಯಾವುದಾದ್ರೂ ಒಂದು ಬಕೆಟೋ, ಬಾಕ್ಸೋ, ಬಾಟಲೋ ಹಿಡಿದ್ರೆ ಅದಕ್ಕೆ ಸರಾಗವಾಗಿ ಬಂದು ಅದು ಅದರೊಳಗಡೆ ಕೂತ್ಕೊಬಿಟ್ರೆ ಮುಗೀತು. ಇಲ್ಲದಿದ್ದಂಥ ಪಕ್ಷದಲ್ಲಿ ಅದು ಓಡಾಡ್ತಾ ಇದೆ ಅಂದರೆ ಅದನ್ನು ಸರಳವಾಗಿ ಹಿಡಿಲಿಕ್ಕೆ ಅಥವಾ ಸರಳವಾಗಿ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಯಾವೊಬ್ಬ ಮನುಷ್ಯನ ಮನಸ್ಸು ವಿಚಿತ್ರವಾಗಿ, ಚಿತ್ರ ವಿಚಿತ್ರವಾಗಿ ತೇಲಾಡುತ್ತೋ, ಆಚರಣೆಯನ್ನು ಮಾಡುತ್ತೋ, ಕಾರ್ಯವನ್ನು ಮಾಡುತ್ತೋ, ದೇಹ ಆ ರೀತಿಯಾಗಿ ಅನಿಯಂತ್ರಿತವಾಗಿರುತ್ತೋ, ಮನಸ್ಸು ಅನಿಯಂತ್ರಿತವಾಗಿರುತ್ತೋ, ಹಾಗೆ ಆಚರಣೆ ಅನಿಯಂತ್ರಿತವಾಗಿರುತ್ತೋ, ಯಾರ ಮಾತು ಕೇಳೋದಿಲ್ಲ, ಯಾರ ಮಾತು ಹೇಳೋದಿಲ್ಲ, ವಿವೇಕವನ್ನು ಬಳಸೋದಿಲ್ಲ, ವಿಚಾರದ ಬಗ್ಗೆ ಆಲೋಚನೆ ಮಾಡೋದಿಲ್ಲ, ಇಂತಹ ಜೀವಗಳನ್ನು ಓದಲಿಕ್ಕೂ ಮತ್ತು ನಿಯಂತ್ರಿಸಲಿಕ್ಕೂ ಕಷ್ಟ ಸಾಧ್ಯ ಆಗತ್ತೆ. ಆ ಸಂದರ್ಭದಲ್ಲಿ ನಿಯಂತ್ರಣಕ್ಕೆ ಬರಬೇಕಂದ್ರೆ ವಿಶೇಷವಾಗಿ ಈ ವಿಚಲತೆಯು ಕೂಡ ಸಹಾಯವನ್ನು ನೀಡುತ್ತೆ. ಆದಾಗ್ಯೂ ಕೂಡ ಈ ವಿಚಲತೆ ಸಮರ್ಪಕವಾದಂಥ ನಿಯಂತ್ರಣಕ್ಕೆ ಸಹಕಾರ ಆಗೋದಿಲ್ಲ. ವಿಚಲತೆ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವವನ್ನು ಸಂಪೂರ್ಣವಾಗಿ ಮೂಲ ಉದ್ದೇಶದಿಂದಾನೇ ಕೂಡ ದೂರೀಕರಿಸಿ ಬದಲಿಗೆ ಅಂತಹ ಜೀವಗಳನ್ನು ನಿಯಂತ್ರಿಸಲು ಕೂಡ ಸಾಧ್ಯ ಆಗತ್ತೆ. ಅದು ಮಾನವನಾಗಿರ್ತಾರೆ. ಹಾಗಾಗಿ ಯಾವುದು ಆಜ್ಞಾಚಕ್ರ ಜಾಗೃತಿ ಆಗಿರುತ್ತೆ ಅದು ಸಕಾರಾತ್ಮಕದಿಂದ ಇರ್ತಕ್ಕಂಥವರಿಗೆ ಮಾತ್ರ ಆ ರೀತಿಯಾಗಿ ಜಾಗೃತಿ ಸಾಧ್ಯ ಇರುತ್ತೆ. ಯಾರು ನಕಾರಾತ್ಮಕವಾಗಿ ಜಾಗೃತಿಗೊಳಿಸ್ಕೊಂಡಿರ್ತಾರೆ ಅದು ಸಕಾರಾತ್ಮಕ ಜಾಗೃತಿ ಅಲ್ಲ, ಹಾನಿಕಾರಕ ವಿಧಾನ. ಅಂತಹ ವಿಧಾನದಲ್ಲಿ ಅನ್ಯರನ್ನು ಕೂಡ ನಿಯಂತ್ರಿಸಲು ಸಾಧ್ಯ ಇರುತ್ತೆ. ಗಮನಿಸಿ, ಯಾವ ಜೀವಗಳು ಯಾರ ನಿಯಂತ್ರಣಕ್ಕೆ ಬರಲು ಇಲ್ಲಿ ಯಾವುದೇ ರೀತಿಯಾದಂತಹ ಆಧ್ಯಾತ್ಮಿಕ ವಿಧಾನ ಮತ್ತು ವೇದಿಕೆ ಇರೋದಿಲ್ಲ. ಹಾಗಾಗಿ ಎಲ್ಲ ಜೀವಗಳು ಕೂಡ ಸ್ವತಂತ್ರ ಮತ್ತು ಹುಟ್ಟಿನಿಂದಾನೇ ಮುಕ್ತ, ಆಚರಣೆಯಿಂದಾನು ಮುಕ್ತ, ಈ ದೇಹವನ್ನು ಕಳ್ಕೊಂಡ ನಂತರವೂ ಕೂಡ ಮುಕ್ತ. ಅದರಿಂದಾಗಿ ದೇಹರೂಪಿ ಆತ್ಮರೂಪಿ ಅನ್ಯ ಶಕ್ತಿಗಳು ಕೂಡ ಯಾರನ್ನು ನಿಯಂತ್ರಿಸಲು, ಯಾರನ್ನು ಕೂಡ ತಡೆಗಟ್ಟಲು, ಯಾರನ್ನು ಕೂಡ ಹಾನಿಗೆ ಒಳಪಡಿಸಲು ಯಾವುದೇ ಅಧಿಕಾರ ಇರೋದಿಲ್ಲ. ಬದಲಿಗೆ ಆ ಜೀವಗಳಲ್ಲಿ ದುರುದ್ದೇಶ ಇದ್ದು, ಆ ಜೀವಗಳು ಹಾನಿಕಾರಕ ಇದ್ದು ಅನ್ಯ ಜೀವಗಳಿಗೆ ಬಾಧೆಯನ್ನುಂಟು ಮಾಡುತ್ತವೆ ಎಂದಂಥ ಪಕ್ಷದಲ್ಲಿ ಮಾತ್ರ ನಿಯಂತ್ರಿಸಲಿಕ್ಕೆ ಆಧ್ಯಾತ್ಮಿಕದಲ್ಲಿ ಅವಕಾಶಗಳಿದೆ. ಇದನ್ನು ಗಮನಿಸ್ತಕ್ಕಂಥ ವಿಷಯ. ಒಂದೆರಡು ಉದಾಹರಣೆಯನ್ನು ನೋಡೋದಾದರೆ, ಯಾರಿಗೆ ಏಡ್ಸ್ ಬಂದಿರುತ್ತೆ, ಯಾರಿಗೆ ಕ್ಯಾನ್ಸರ್ ಬಂದಿರುತ್ತೆ, ಯಾರಿಗೆ ಕರೋನಾ ಬಂದಿರುತ್ತೆ, ಅದು ಅತಿಯಾಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಅನ್ಯ ದೇಹಗಳಿಗೆ ಬಾಧೆ ಕೊಡ್ತಾವೆ. ಯಾಕೆಂದರೆ ಆ ದೇಹದಲ್ಲಿ ಕೀಟಾಣು ಇರ್ತಾವೆ, ಅದು ಸೃಷ್ಟಿಯಲ್ಲಿ ಇರ್ತಕ್ಕಂಥ ಅನ್ಯ ಜೀವಗಳಿಗೆ ಬಾಧೆಯನ್ನು ಕೊಡುತ್ತೆ ಅನ್ನೋ ಕಾರಣಕ್ಕೆ ಏನಾಗುತ್ತೆ, ನಶಿಸಿ ಹೋಗುತ್ತವೆ. ದೇಹಗಳೇನಾಗ್ತವೆ, ನಶಿಸಿ ಹೋಗುತ್ತವೆ. ಯಾಕೆ? ಅನ್ಯ ಜೀವಗಳಿಗೆ ಹಾನಿಯಾಗುತ್ತೆ ಅನ್ನೋ ಕಾರಣಕ್ಕೆ. ಅದರ ಬದಲಿಗೆ ಬೇರೆ ಯಾವುದೇ ಅವಕಾಶಗಳು ಅಥವಾ ಯಾವುದೇ ರೀತಿಯಾದಂಥ ಮಾರ್ಗ ಇರೋದಿಲ್ಲ ಹಾನಿ ಮಾಡಲಿಕ್ಕೆ. ಬದಲಿಗೆ ಅನ್ಯ ಜೀವಗಳ ರಕ್ಷಣೆಯೇ ಹೊರತು ಆ ಜೀವಕ್ಕೆ ಹಾನಿ ಮಾಡ್ತಕ್ಕಂತಹ ಯಾವುದೇ ಸ್ಥಿತಿ ಇರೋದಿಲ್ಲ. ಹಾಗಿದ್ದ ಮೇಲೆ ಯಾವುದೇ ಒಂದು ಆಜ್ಞಾಚಕ್ರದ ಜಾಗೃತಿಯಿಂದ ಆ ಒಂದು ಶಕ್ತಿಯನ್ನು ಸಕಾರಾತ್ಮಕ ಉದ್ದೇಶಕ್ಕೆ ವಿನ ಬದಲಿಗೆ ನಕಾರಾತ್ಮಕ ಉದ್ದೇಶಕ್ಕೆ ನಿಯಂತ್ರಿಸಲು ಮತ್ತು ಹಾನಿ ಮಾಡಲು ಸಾಧ್ಯವಿಲ್ಲ. ಆ ರೀತಿಯಾಗಿ ನಿಯಂತ್ರಣ ಮತ್ತು ಹಾನಿಯನ್ನು ಯಾರು ದುರುದ್ದೇಶದಿಂದ ಮಾಡ್ತಾರೋ ಅವರು ಸ್ವಯಂ ನಷ್ಟವಾಗ್ತಾರೆ. ಆದಾಗ್ಯೂ ಕೂಡ ಈ ಒಂದು ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಹಾನಿಕಾರಕವಾಗಿ ಪಿತೂರಿಯಿಂದ ಇತ್ಯಾದಿ ಕಾರ್ಯಗಳ ಮೂಲಕ ಯಾವುದಾದ್ರೂ ಸಿದ್ಧಿ ಶಕ್ತಿಯನ್ನು ಪಡ್ಕೊಂಡು ವಶವನ್ನು ಮಾಡ್ಕೊಳ್ತಕ್ಕಂಥ ವಿದ್ಯೆಯನ್ನು ಕಲಿತು ವಶವನ್ನು ಮಾಡಿಕೊಂಡು ಆ ಜೀವಗಳನ್ನು ನಿಯಂತ್ರಿಸ್ತಕ್ಕಂಥ ಕಾರ್ಯವನ್ನು ಏನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಹಾನಿಯೇ ಹೊರತು ಒಳಿತಿಲ್ಲ. ಹಾಗಾಗಿ ಮನುಷ್ಯ ಇನ್ನೊಬ್ಬರ ಮಿದುಳನ್ನು ಸಕಾರಾತ್ಮಕ ಉದ್ದೇಶದಿಂದ ಓದಲು ಸಾಧ್ಯ ಇದೆ, ಸಕಾರಾತ್ಮಕ ಉದ್ದೇಶದಿಂದ ನಿಯಂತ್ರಿಸಲು ಸಾಧ್ಯ ಇದೆ. ಅನ್ಯಥಾ ಇದಕ್ಕೆ ಅವಕಾಶ ಇರೋದಿಲ್ಲ. ಆ ರೀತಿಯಾಗಿ ನಿಯಂತ್ರಿಸಿದಂತಹ ಪಕ್ಷದಲ್ಲಿ ಆ ಜೀವ ಏನು ಮಾಡುತ್ತೆ ಅನ್ನೋದ್ರವರೆಗೆ ಭಗವಂತ ಗಮನಿಸಿ ನಂತರದಲ್ಲಿ ಹಾನಿಕಾರಕ ಸ್ಥಿತಿಗೆ ಬದಲಾಗಿದೆ ಎಂದಂತಹ ಪಕ್ಷದಲ್ಲಿ ಯಾವುದೇ ಸಕಾರಾತ್ಮಕ ಜೀವ ಅಂತ ಒಂದು ಶಕ್ತಿಯನ್ನು ಪಡೆದಿರುತ್ತೆ, ಆ ಶಕ್ತಿಯನ್ನು ತಡೆಗಟ್ಟಲಾಗುತ್ತೆ, ಸ್ತಂಭನಗೊಳಿಸಲಾಗುತ್ತೆ ಮತ್ತು ಆ ಒಂದು ವಿದ್ಯೆ, ಶಕ್ತಿ, ಜ್ಞಾನ ಎಂಬತಕ್ಕಂಥದ್ದೇನಿರುತ್ತೆ ಅದನ್ನು ಮೊಟಕುಗೊಳಿಸಲಾಗುತ್ತೆ. ನಂತರದಲ್ಲಿ ಆ ಮಾಡಿರ್ತಕ್ಕಂಥ ತಪ್ಪಿಗೆ ಶಿಕ್ಷೆಯನ್ನು ಕೂಡ ನೀಡಲಾಗುತ್ತೆ. ಹಾಗಾಗಿ ಈ ಒಂದು ಆಜ್ಞಾಚಕ್ರದ ಜಾಗೃತಿ ಸಕಾರಾತ್ಮಕ ಕಾರ್ಯಗಳಿಗೆ, ಸಕಾರಾತ್ಮಕ ಸ್ಥಿತಿಗೆ, ಆ ಜೀವದ ಸ್ವಯಂ ದೈವತ್ವದ ಸ್ಥಿತಿಗೆ ಸಹಾಯವಾಗುತ್ತೆ, ಕಾರಣವಾಗುತ್ತೆ. ಮತ್ತು ಆ ರೀತಿಯಾದಂಥ ಕಾರ್ಯಾವಳಿಯಲ್ಲಿ ಸಾಕ್ತಕ್ಕಂಥದ್ದು ಆಧ್ಯಾತ್ಮಿಕ ಆಚರಣೆಯ ಸರ್ವೋತ್ಕೃಷ್ಟ ಒಂದು ಭಾಗ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತಗಳು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಧೂಪದ ಪೌಡರ್ನ ನೀವು ಬಳಸ್ಬೋದು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಕುಂಡಲಿ ಶಕ್ತಿ, ಯೋಗ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳ ಬಗ್ಗೆ, ಹಾಗೆಯೇ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದವರು ಈಗ ಹೇಳಿದಂಥ ನಂಬರ್ಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು, ವಿಚಾರವನ್ನು ತಿಳಿಬೋದು, ಜ್ಞಾನವನ್ನು ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.